ಶೆಟ್ಟಿಗೆ ಎಂಟನೇ ತಿಂಗಳದೊಳಗೆ ಬರ್ತಾಳ ಆಕೆ. ಕೈಯ ಕಾಲ ಕಣ್ಣ ಮಗು ಎಲ್ಲ ತಯಾರಾದ ಮೇಲೆ ಶೆಟ್ಟಿಗೆ ಬರ್ತಾಳ. ಆ ತಾಯಿ ಉದರದೊಳಗೆ ಶೆಟ್ಟಿಗೆ ಬರ್ತಾಳ. ಕೈಯಾಗ ಒಂದು ಉಕ್ಕಿನ ಮಳಿ, ಒಂದು ಸುತ್ತಿಗೆ ತಗೊಂಡ್ ಬರ್ತಾಳ. ಎಲ್ಲೇ ತಾಯಿ ಉದರದೊಳಗೆ ಆ ಕೂಸು ಏನ್ ಇರ್ತದಲ್ಲ, ಎಂಟರ ಎಂಟನೇ ತಿಂಗಳ ಕೂಸಿದ್ದಾಗ ತಾಯಿ ಆ ತಾಯಿ ಕೂಸ ಆ ಉದರದೊಳಗ ಶೆಟ್ಟಿಗೆ ಬರ್ತಾಳ. ನಿಮ್ಗೆ ಯಾರಿಗೆ ಕಾಣಂಗಿಲ್ಲ, ಯಾರಿಗೆ ಮನುಷ್ಯರಿಗೆ ಕಾಣಂಗಿಲ್ಲ. ಆಕಿ ಆಕಿ ಯೋಮ ಗಾಳಿ ರೂಪದೊಳಗೆ ಬರ್ತಾಳ, ತಾಯಿ ಉದರದೊಳಗೆ ಬರ್ತಾಳ. ಒಂದು ಉಕ್ಕಿನ ಮಳಿ, ಒಂದು ಸುತ್ತಿಗೆ ತಗೊಂಡ್ ಬರ್ತಾಳ. ಅವಾಗ ಕೂಸ, ಆ ಕೂಸ ಕಣ್ಣು ಮುಚ್ಚಿ ಇರ್ತದ. ಆ ಕೂಸಿಗೆ ಕಣ್ಣು ಮುಚ್ಚಿ ಇರ್ತಾವ, ಕಿವಿ ಮುಚ್ಚಿರ್ತಾವ, ಬಾಯಿ ಮುಚ್ಚಿರ್ತದ, ಎಲ್ಲ ಬಂದಾಗಿರ್ತದ. ಹಣಿ ಮೇಲೆ ಅಕ್ಷರ ಬರೀತಾಳ ಆಕಿ ಮಳಿಲೆ. ನೀವೊಂದ್ ಜರ ಮಳಿ ಚುಚ್ಚಿದ್ರೆ ಎಷ್ಟು ಬ್ಯಾನೆ ಆಗ್ತದಂತೀರಿ ಅರಿವು ಆದ್ಮೇಲೆ. ಆದ್ರ ಆ ಕೂಸಿಗೆ ಅರಿವದ, ಆದ್ರೆ ಹೇಳಕ್ ಬಾಯಿ ಇಲ್ಲ. ಯಾರಿಗೆ ಹೇಳಕ್ ಅರಿವು ಇಲ್ಲ, ಅದಕ್ಕ ಬಾಯಿ ಇಲ್ಲ, ಅದಕ್ಕ ಹೇಳಕ್ ಯಾರ ಮುಂದೆ ಹೇಳ್ಬೇಕಾಗ್ತದ? ಎಲ್ಲರಿಗೆ ಬರ್ದಾಳಕ್ಕೆ ಶೆಟ್ಟಿಗೆ. ಅವಾಗ ಅಕ್ಷರ ಬರೀತಾಳ, ಮೂರು ಸಾಲ ಬರೀತಾಳ, ಮೂರ್ ಅಕ್ಷ ಮೂರ್ ಸಾಲದ ಬರೆದು ಹೋಗ್ತಿರ್ತಾಳ. ಇದರಿಗೆ ಬ್ರಹ್ಮದೇವ ಬರುತ್ತಾನ. ಈ ಬುತ್ತಿ ಯಾಕೆ ಹಚ್ಚಬೇಕು ಅನ್ನೋದು ಹೇಳಿ ನಿಮ್ಮ ಮುಂದೆ ಹೇಳ್ತೀನಿ ನಾನು. ಇದರಿಗೆ ಬ್ರಹ್ಮದೇವ ಬಂದ, ಶೆಟ್ಟಿಗೆ ಹೊಂಟಿದ್ಲು ಬರೋದು. ಅವ ಬ್ರಹ್ಮದೇವ ಬ್ರಹ್ಮ ಸೃಷ್ಟಿಗೆ ಕಾರಣ. ಆ ಬ್ರಹ್ಮದೇವ ಸೃಷ್ಟಿಗೆ ಕಾರಣ, ವಿಷ್ಣು ರಕ್ಷಣಾ ಕಾರಣ, ರುದ್ರ ಲಯ ಕಾರಣ. ಬ್ರಹ್ಮ ಹುಟ್ಟಿಸ್ತಾನಂದ್ರ ಆ ಬ್ರಹ್ಮದೇವ ಇದೇ ಇದ್ರಿಗೆ ಬರ್ತಾನ. ಏನ್ ಮಾಡಿ ಬಂದ್ಲಪ್ಪ ಈಕಿ, ನಾ ಹುಟ್ಟಿಸಿದ ಮಗುಗೆ ಅಂತ ಅವ ಬ್ರಹ್ಮದೇವ ಬರ್ಲಾಕತ್ತದ. ಅವಾಗ ಬ್ರಹ್ಮ ಹೇಳ್ತಾ ಇದ್ದಾಳೆ, ನೀ ಏನ್ ಹುಡ್ಸಿ ಅಲ್ಲ, ಹೆಣ್ಣದ ಗಂಡದ ಅದಕ್ಕೆ ಕೆಟ್ಟದ್ದಾಗಲಿ ಅಂತ ನಾ ಬರೆದು ಬಂದಿನಿ ಅಂತ ಹೇಳ್ತಾಳಕ್ಕೆ ಶೆಟ್ಟಿಗೆ ದೇವಿ. ಸುಮಾರಾಗಂತ ಬರ್ದಿನಿ, ಕೆಟ್ಟದ್ದಾಗಂತ ಬರ್ದಿನಿ, ಡಕಾಯ್ತನಾಗು, ಕಳ್ಳನಾಗು, ಚಾಂಡಲಾಗಂತ ಬರೆದು ಬಂದಿ ಅಂತ ಹೇಳ್ತಾಳ ಶೆಟ್ಟಿಗೆ ದೇವಿ. ಆ ಬ್ರಹ್ಮದೇವಿ ಹೇಳ್ತಾ ಇದ್ದಾಳ. ಶೆಟ್ಟಿಗೆ ಯಾವಾಗ್ಲೂ ಚಲೋದು ಬರಂಗಿಲ್ಲ, ಕೆಟ್ಟದ ಬರೀತಾಳೆ. ಅವಾಗ ಬ್ರಹ್ಮ ಅಂದ, ನೀ ಏನು ಕೆಟ್ಟದ್ದಾಗ್ಲಂತ ಬರೆದು ಬಂದಿಯಲ್ಲ, ಆದ್ರ ಅದನ್ನ ಕೆಟ್ಟದ್ದು ಅಳಕಿಸ್ತಕ್ಕಂತ ಸಾಮರ್ಥ್ಯ ನನ್ನ ಬಲ್ಲಿದ, ನಾ ಅದನ್ನ ಮಾಡಿ ಬರ್ತೇನೆ ಅಂತ ಬ್ರಹ್ಮದೇವ್ ಹೇಳ್ತಾ ಇದ್ದಾನೆ. ಇಬ್ಬರಿಗೆ ಕಾಂಪಿಟೇಷನ್ ಜಿದ್ದು ಬಿತ್ರ. ಅದಕ್ಕೆ ಇಲ್ಲಿ ಬ್ರಹ್ಮ ಪುರಾಣದೊಳಗೆ ಹೇಳಿದ ಏನಂದ್ರ, ಏತಾನಿ ತಾನಿ ಶಿವಮಂತ್ರ ಪವಿತ್ರಾಣಿ ಕಾಮದಹನ ವಿಭೂಷಿತಾನಿ. ಅವ ಬ್ರಹ್ಮ ಹೇಳಿದ, ಏತಾನಿ ತಾನಿ ಶಿವಮಂತ್ರ ಪವಿತ್ರಾಣಿ, ಯಾರು ಓಂ ನಮಃ ಶಿವಾಯ ಅಂತ ಮೂರು ಬಳ್ಳ ವಿಭೂತಿ ಹಚ್ಕೊಂತಾರ ಅವರ ಹಣೆಯ ಬರವನ್ನ ಕೆಟ್ಟದ್ದನ್ನು ಅಳಕಿಸುವ ಸಾಮರ್ಥ್ಯ ಅದ್ರೊಳಗೆ ಐತಂತ ಬ್ರಹ್ಮದೇವ ಪುರಾಣದೊಳಗೆ ಬರದಾನ. ಅದಕ್ಕೆ ಹಚ್ಚಬೇಕು ಮೂರು ಬಳ್ಳ ವಿಭೂತಿ. ಖರೆ ಅಂದ್ರೆ ಚಪ್ಪಳ ಹೊಡೆದು ಹೌದಂತ. ಯಾಕೆ ಮೂರು ಬಳ್ಳ ವಿಭೂತಿ ಹಚ್ಚತೇನೆ, ಅದಕ್ಕೆ ಹಚ್ಚಬೇಕಾಗತ್ತೆ ನಾವು. ಬ್ರಹ್ಮದೇವ ಹೇಳ್ದ, ಯಾರು ಪರಮಾತ್ಮನ ನಾಮಸ್ಮರಣೆ ಮಾಡಿ ಮೂರು ಬಳ್ಳ ವಿಭೂತಿಯನ್ನ ಬೆಳಗ್ಗೆ ಸಾಯಂಕಾಲ ಯಾರು ಬೆಳಗ್ಗೆ ಸಾಯಂಕಾಲ ಎರಡು ಹೊತ್ತಾತು ಮೂರು ಹೊತ್ತ ವಿಭೂತಿಯನ್ನ ಯಾರು ತಪ್ಪದೆ ಹಚ್ಕೊಂತಾರ ಅವ್ರ ಹಣೆ ಬರ ಚಲೋ ಆಗ್ತದ ಅನ್ನೋದಕ್ಕ ಶಿವನಾಮ ಸ್ಮರಣೆ ಮಾಡಿ ಯಾರು ಹಚ್ತಾರ ಅವ್ರಿಗೆ ಹಣೆ ಬರವನ್ನು ಅಳಕಿಸ್ತದ.
ಮತ್ ನಾಳಿಂದ ಬರುವಾಗ ವಿಭೂತಿ ದ್ಯಾಸ ಯಾರು ಬರುವ ಹೊತ್ನ್ಯಾಗ ಮನೆಗೆ ಸುಣ್ಣ ಬಡ್ದಿರ್ತಾರ ನೋಡ್ರಿ, ಆ ಸುಣ್ಣ ತಿಕ್ಕ ಹಚ್ಕೊಂಡ್ ಬಂದಿರಿ. ಮತ್ತೆ ಯವ್ವ ವಿಭೂತಿನ ದ್ಯಾಸ ಯಾರು ಬಂದ ಇಲ್ಲಿ ಇಟ್ಟಿಲ್ಲವ, ಇನ್ನು ಇವತ್ತ ದಸರಾದೊಳಗ ಸುಣ್ಣ ಬಡ್ದಿ ಮನಿ ಅಂತ ಗ್ವಾಡಿಗೆ ತಿಕ್ಕಿ ಹಚ್ಕೊಂಡ್ ಬಂದಿರಿ ಮತ್ತೆ ಗ್ವಾಡಿ ಸುಣ್ಣ. ಅದಕ್ಕೆ ಯಾರ್ಯಾರ ಮನ್ಯಾಗ ವಿಭೂತಿ ಇಲ್ಲ, ಇಲ್ಲ ಅಪ್ಪಗಳು ಹೇಳ್ತೀನ, ಯಾರ್ಯಾರ ಮನ್ಯಾಗ ವಿಭೂತಿ ಇಲ್ಲ, ವಿಭೂತಿ ಯಾರ್ಯಾರ ಮನ್ಯಾಗಿಲ್ಲ, ಒಂದ್ ಬಾಕ್ಸ್ ತರಿಸ್ತೀವಿ ನಾವು. ಮತ್ ಹಂಗ ಕೊಟ್ಟು ತಗೊಂಡು ಹೋಗ್ಬೇಡ್ರಿ. ಕಂಚಾಣಮ್ ಕಾರಸಿದ್ದಿ ಕಮಿಟಿಯವ್ರಿಗೆ ಹೇಳ್ತೀನ, ಒಂದು ಬಾಕ್ಸ್ ವಿಭೂತಿ ತೊಂಬರನ್, ಅದಕ್ಕೆ ಎಷ್ಟು ಮುಟ್ಟಿರ್ತದ ಅದಕ್ಕೆ ಕೊಟ್ಟು ಹಚ್ಕೋಬೇಕು, ಅದಕ್ಕೆ ರೊಕ್ಕ ಕೊಟ್ಟು ಹಚ್ಕೋಬೇಕು. ಅದಕ್ಕ ಆ ವಿಭೂತಿಯಲ್ಲಿ ಬಹಳ ಶಕ್ತಿ ಅದ, ಅದರಲ್ಲಿ ಬಹಳ ಮಹಾಮಂತ್ರದ, ಆ ವಿಭೂತಿಯಲ್ಲಿ ತತ್ವದ, ಆ ವಿಭೂತಿಯಲ್ಲಿ ಶಿವನಾಮನ ಸ್ಮರಣೆಯನ್ನು ಮಾಡುತ್ತೆ ಯಾರು ಭಸ್ಮನ್ನು ಧಾರಣ ಮಾಡ್ತಾರೋ ಅವರ ಭವಗಳನ್ನು ನಾಶ ಮಾಡುತ್ತಯ್ಯ ವಿಭೂತಿ ಅನ್ನತಕ್ಕಂಥದ್ದನ್ನ ಆ ಬ್ರಹ್ಮದೇವಲ್ಲಿ ಹೇಳ್ತಾ ಇದ್ದಾನೆ ಬ್ರಹ್ಮದೇವ. ಅದಕ್ಕೆ ಆಚಾರ ಅಂತ ಕರೆದ್ರು, ಅದಕ್ಕೆ ವಿಚಾರ ಅಂತ ಕರೆದ್ರು. ಅಕ್ಕ ಮಹಾದೇವಿ ಅಂತಂದ್ರ ನೋಡ್ರಿ, ಅಕ್ಕ ಮಹಾದೇವಿ ಪುರಾಣ ಇದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಪುರಾಣ ಇದು. ಈ ಪುರಾಣದಲ್ಲಿ ಈ ಪುರಾಣವನ್ನು ಬರೆದಿರ್ತಕ್ಕಂಥವ್ರು ಅಕ್ಕ ಮಹಾದೇವಿ ಪುರಾಣವನ್ನು ಯಾರು ಬರೆದಾರಂದ್ರ ಹಾನಗಲ್ಲ ಕುಮಾರ ಶಿವಯೋಗಿಗಳ ಶಿಷ್ಯರು ಆಗಿರ್ತಕ್ಕಂತಹ ಯಾರು ಪಂಚಾಕ್ಷರಿ ಗವಾಯಿಗಳ ಗುದುಗಿನ ನೋಡ್ರಿ, ಒಂದೂರ ಅರವತ್ತೈದು ವರ್ಷದ ಹಿಂದೆ ಹಾನಗಲ್ಲು ಕುಮಾರ ಶಿವಯೋಗಿಗಳು ಶಿವಯೋಗ ಮಂದಿರವನ್ನು ಸ್ಥಾಪನೆ ಮಾಡಿದ್ರು. ನಾವೆಲ್ಲ ಅಲ್ಲಿ ಇದ್ದು ಬಂದೀವಿ ನಾವು, ಹನ್ನೆರಡು ವರ್ಷ ಅಭ್ಯಾಸ ಮಾಡಿ ಸಣ್ಣವರಿರಕೈ ಹದಿನಾರನೇ ವಯಸ್ಸಿಗೆ ಆ ಶಿವಯೋಗ ಮಂದಿರವನ್ನ ಸ್ಥಾಪನೆ ಮಾಡಿರ್ತಕ್ಕಂಥ ಹಾನಗಲ್ಲು ಕುಮಾರ ಶಿವಯೋಗಿಗಳು ಶಿಷ್ಯರಾಗಿರ್ತಕ್ಕಂಥ ಶಿಷ್ಯರು ತಯಾರು ಮಾಡಿದ್ರು ಯಾರಂದ್ರ ಪಂಚಾಕ್ಷರ ಗವಾಯಿಗಳಂತ ಬಹಳ ದೊಡ್ಡ ಗವಾಯಿಗಳನ್ನ ತಯಾರು ಮಾಡಿದ್ರು ಹಾನಗಲ್ಲು ಕುಮಾರ ಶಿವಯೋಗಿಗಳು. ಆ ಪಂಚಾಕ್ಷರಿ ಗವಾಯಿಗಳು ಯಾರನ್ನ ತಯಾರು ಮಾಡಿದ್ರು ಅಂದ್ರ ಶ್ರೇಷ್ಠ ಉಭಯಗಾನ ಪಂಡಿತರು, ತ್ರಿಭಾಷಾ ಪಂಡಿತರು, ಅಂಧರು ಅವರು. ಅವರೇ ಯಾರು ಅಂದ್ರ ಪುಟ್ಟರಾಜ ಕವಿ ಗವಾಯಿಗಳವರು ಈ ಅಕ್ಕ ಮಹಾದೇವಿ ಪುರಾಣವನ್ನ ಬರೆದಾರ. ಕಣ್ಣಿಲ್ಲಾದವರು ಈ ಪುರಾಣ ಬರೆದಾರ. ಒಂದ್ ಚಪ್ಪಳ ತಟ್ರಿ, ಚಪ್ಪಳ. ಪುಟ್ಟರಾಜ ಕವಾಯಿಗಳವರು ಈ ಪುರಾಣವನ್ನ ಬರೆದಾರ. ಅಕ್ಕ ಮಹಾದೇವಿ ಪುರಾಣ ಕಣ್ಣಿದ್ದವ್ರಿಗೆ ಬರೆಯಕ್ಕೆ ಬರೋದಿಲ್ಲ, ಕಣ್ಣಿಲ್ಲಾರ್ದವರು ಬರೆದಾರ ಅಕ್ಕ ಮಹಾದೇವಿ ಪುರಾಣ. ಗುಡ್ಡಾಪುರ ದಾನಮ್ಮನ ಪುರಾಣ ಬರೆದಾರ ಪುಟ್ಟರಾಜ ಗವಾಯಿಗಳು. ಹತ್ತು ಹದಿನೆಂಟು ಪುರಾಣಗಳನ್ನ ಬರೆದಾರ, ಕಾವ್ಯಗಳನ್ನ ಬರೆದಾರ. ಕಣ್ಣಿಲ್ಲ, ನೋಡಲಿಕ್ಕೆ ಹೊರಗೆ ಕಣ್ಣಿಲ್ಲ. ಅವರು ಯಾವ ಕಣ್ಣದಂದ್ರ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಜ್ಞಾನದ ಕಣ್ಣನ್ನು ಕೊಟ್ಟನ ಅವರಿಗೆ ಬರೆದವರು, ಜ್ಞಾನದ ಕಣ್ಣನ್ನು ಕೊಟ್ಟನು.
ಈ ಪುರಾಣವನ್ನ ಬರೆದಾರ ಪುಟ್ಟರಾಜ ಗವಾಯಿಗಳು ಬರೆದಾರ ಈ ಪುರಾಣವನ್ನು. ಅಕ್ಕ ಮಹಾದೇವಿಯ ಪ್ರಥಮದಲ್ಲಿ ಆ ಪುಟ್ಟರಾಜ ಗವಾಯಿಗಳು ನಾಟಕವನ್ನ ಬರೆದಾರೆ. ಯಾವುದಂತಂದ್ರ ಯಾವ ನಾಟಕ ಬರ್ದಾರ ಅಂದ್ರ ಅಕ್ಕ ಮಹಾದೇವಿ ನಾಟಕವನ್ನ ಬರೆದು ಆ ನಾಟಕ ಆಡಿಸ್ತಕ್ಕಂಥದ್ದು ಪ್ರಥಮ ನಾಟಕ ಅದು ಗುಬ್ಬಿ ಈರಣ್ಣವ್ರ ಕಂಪನಿ ಒಳಗ ಅಕ್ಕ ಮಹಾದೇವಿ ನಾಟಕವನ್ನ ಅದು ಪುಟ್ಟರಾಜ ಗವಾಯಿಗಳು ಬರೆದಂತಹ ನಾಟಕ ಬರೆದಾರೆ. ಅಕ್ಕ ಮಹಾದೇವಿ ಪುರಾಣ ನಾಟಕನು ಬರೆದಾರೆ. ಕಂಪನಿ ತಯಾರು ಮಾಡಿದ್ರ ಆಗಿನ ಕಾಲದೊಳಗೆ. ಅಂತ ಯಾವ ಆ ಪುರಾಣದಲ್ಲಿ ಪ್ರಥಮದಲ್ಲಿ ಒಂದು ನುಡಿಯನ್ನ ಬರೀತಾರ ಪೀಠಿಕಾ ಅಧ್ಯಾಯದೊಳಗ. ಏನಂತ ಬರೀತಾರ ಅನ್ನತಕ್ಕಂಥದ್ದನ್ನ ಇಲ್ಲಿ ಪೀಠಿಕಾ ಅಧ್ಯಾಯದೊಳಗ, ಈಗ ದೇವಿ ಪುರಾಣದೊಳಗ ಹದಿನೆಂಟು ಅಧ್ಯಾಯದೊಳಗ ಪೀಠಿಕಾ ಅಧ್ಯಾಯ ಇರ್ತಾವ. ನೀವೆಲ್ಲ ಕೇಳಿರಿ ನೀವು, ಹೌದಲ್ರಿ? ದೇವಿ ಪುರಾಣ ಹೋದ್ರ ಸಲ ವರ್ಷ ಕೇಳಿರಿ ನೀವು. ಹಂಗ ಇಲ್ಲಿ ಏನೊಂದು ಸಂತೋಷ ಆಗ್ತದಂದ್ರ, ಪ್ರತಿ ವರ್ಷ ಇಲ್ಲಿ ಪುರಾಣದೊಳಗ ಹತ್ತು ಹನ್ನೊಂದು ದಿವಸ ಒಂಬತ್ತು ದಿವಸ ಬೇರೆ ಬೇರೆ ಪುರಾಣವನ್ನ ಇಲ್ಲಿ ಹಚ್ತಿರಲ್ಲ, ಬಹಳ ಸಂತೋಷದ ಕೆಲಸ ಅನಿಸ್ತದೆ. ಬಹಳ ಸಂತೋಷದ ಕೆಲಸ, ಆನಂದದ ಕೆಲಸ ಇದು. ಇದಕ್ಕೆಲ್ಲ ಬೆನ್ನೆಲುಬ ಈ ಪೂಜ್ಯರು ಇರ್ತಾರೆ. ಕೊಡೇಕಲ್ಲ ಮಠದ ಪೂಜ್ಯರು ನಿಮ್ ಬೆನ್ನೆಲುಬು ನಿಮಗೆ. ಇಲ್ಲಿ ಪೀಠಿಕಾ ಪದ್ಯದೊಳಗ ಸ್ತೋತ್ರವನ್ನ ಮಾಡ್ತಾ ಇದ್ದಾರೆ ಪುಟ್ಟರಾಜ ಗವಾಯಿಗಳು. ಏನನ್ ಮಾಡ್ತಾರೆ ಅನ್ನೋದನ್ನ ನೋಡ್ತೀವಿ. ಹ್ಮ್ ಹ್ಮ್ ಗುರು ಪರಾತ್ಪರ ನಿರಂಜನ ನಿರಾಕಾರ, ಗುರು ಪರಾತ್ಪರ ನಿರಂಜನ ನಿರಾಕಾರ, ಗುರು ಪ್ರಕಾರ ಯೋಗಿರ್ಮಯ ಸಿದ್ಧನ ರೂಪನೇ, ಯೋಗಿ ನಿರಂಜನೆ ಸಿದ್ಧನ ರೂಪನೇ, ಸತ್ಕ್ರಿಯಾ ನಿರ್ಗಮ ಪರಮ ವೈರಾಗ್ಯ ಸಾರನೆ, ಆಗಮ ಭೇದ ಸದ್ಭಕ್ತಿ ಪರ ಕಮಲವಾಸನೆ, ಭೋಗ ಮೋಕ್ಷಾಧಾರ ಭಕ್ತ ಸಾಕಾರನೆ, ರಾಗದಿಂ ಭಕ್ತಿ ವೈಭವ ಬಿತ್ತು ಪೊರೆ ನಮಿಪೆನಂ ಅಲ್ಲಮ ಪ್ರಭುವಿಗೇನ. ಆ ಪುಟ್ಟರಾಜ ಕವಿ ಗವಾಯಿಗಳು ಪೀಠಿಕಾ ಅಧ್ಯಾಯದಲ್ಲಿ ಏನ್ ಬರೀತಾರಂದ್ರ, ಮೋಕ್ಷಾಧಾರ ಭಕ್ತ ಸಾಗರನೇ ಯಾರು ಅಂದ್ರೆ ಪರಮಾತ್ಮನ ಪ್ರಾರ್ಥನೆ ಮಾಡ್ತಾರೆ. ಇಲ್ಲಿ ದೇವರು ಪ್ರಾರ್ಥನೆ ಮಾಡ್ತಾರ, ಗುರುವಿನ ಪ್ರಾರ್ಥನೆ ಮಾಡ್ತಾರ. ಮೊದಲು ಯಾವುದೇ ಒಂದು ಕಾರಣಕ್ಕ ದೇವರು ಮತ್ತು ಗುರು ಇವರೊಬ್ಬರು ಬೇಕು ಮುಖ್ಯವಾಗಿರ್ತಕ್ಕಂಥ. ದೇವರು ಮತ್ತು ಗುರುವ ಯಾಕೆ ನೆನೆಸ್ಬೇಕಂದ್ರ, ಈ ಲೋಕಕ್ಕ ಮಾನವ ಜನ್ಮವನ್ನ ತಂದು ಕೊಟ್ಟವ ಯಾರು ಅಂದ್ರೆ ಪರಮಾತ್ಮ. ನಾವೇನೋ ಕತ್ತೆ, ಕುದುರೆ, ಹಂದಿ, ಮೀನಾ, ಮಸುಳಿ, ಗಿಡ, ಮುಳ್ಳ, ಕಲ್ಲ ಎಲ್ಲ ಹುಟ್ಟಬೇಕಾಗಿತ್ತು. ಆದ್ರೆ ಇದನ್ನೆಲ್ಲವನ್ನು ತೆಗೆದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಮಾನವ ಜನ್ಮವನ್ನ ಕೊಟ್ಟಲ್ಲ ಪರಮಾತ್ಮ. ಅದಕ್ಕ ಆ ಪರಮಾತ್ಮನ ನಾಮಸ್ಮರಣೆ ಮಾಡ್ಬೇಕಂತ ಮನುಷ್ಯ ನಿತ್ಯ ಬೆಳಗ್ಗೆ ಎದ್ದು ಕೂಡಲೇ ದೇವ್ರ ನಾಮಸ್ಮರಣೆ ಮಾಡ್ಬೇಕು. ಯಾಕೆ ಮನುಷ್ಯನ್ ಮಾಡಿ ಹುಟ್ಸ್ಯಾನ ದೇವ್ರು. ಆಮೇಲೆ ಎರಡನೇದೇನಂದ್ರೆ ಗುರುವಿನ ನಂತರ ಹಿಂದ ಗುರು ಇರಬೇಕು, ಮುಂದೆ ಗುರಿ ಇರ್ಬೇಕಂತ. ಅವಾಗ ಗುರುವ ಗುರಿ ಇತ್ತಂದ್ರ ಏನಾದ್ರೂ ಮುಟ್ಟುತ್ತಾನ ಮನುಷ್ಯ, ಒಂದು ಸಾಗರ ಮುಟ್ಟುತ್ತಾನಂದ್ರ ಪ್ರಪಂಚರಾಗ್ಲಿ ಪರಮಾರ್ಥವಾಗ್ಲಿ ಗುರಿ ಮುಟ್ಟುತ್ತಾನಂತ. ಗುರಿ ಇರ್ಲಿಲ್ಲ ಅಂದ್ರ ಅದಕ್ಕ ಗುರುನು ಬೇಕು, ಹಿಂದ ಗುರು ಮುಂದ ಗುರಿ ಅಂತ. ಹಂಗ ಅಂತ ಗುರುವಿನ ನಾಮಸ್ಮರಣೆಯನ್ನ ಮಾಡಿ ಈ ಪುರಾಣವನ್ನ ಬರೀತಿರ್ತಾರ ಆ ಪುಟ್ಟರಾಜ ಕವಿ ಗವಾಯಿಗಳವರು ಅಕ್ಕ ಮಹಾದೇವಿ ಪುರಾಣವನ್ನ. ಒಬ್ಬ ಮನುಷ್ಯ ಹಿಂಗ ಆಗಿತ್ತಲ್ಲ, ಏನಾಗಿತ್ತಂದ್ರ ನಾಲ್ಕು ಮಂದಿ ಸ್ವಸ್ಥರು ಇರ್ತಾರ ನೋಡ್ರಿ. ನಾಲ್ಕು ಮಂದಿ ಸ್ವಸ್ಥರು, ನಾಲ್ಕು ಮಂದಿ ಗಂಡಸ್ ಮಕ್ಕಳು, ಎರಡು ಅಂತಸ್ತದ ಮನೆ ಇರ್ತದ, ಒಂದ್ ಹತ್ತು ಕೂರಿಗೆ ಹೊಲ ಇರ್ತಾವ. ಮನೆಯೊಳಗೆ ಬಂಗಾರ ಬೆಳ್ಳಿ ಬಹಳ ಗಳಿಸಿರ್ತಾನ, ಬಹಳ ಗಳಿಸಿರ್ತಾನ. ಆದ್ರೆ ಒಂದ್ ಏನಿತ್ತು ಅವನು ಬಲ್ಲಿ ಆ ಮನೆತನದೊಳಗೆ ಏನಿತ್ತಂದ್ರ, ಶಾಸ್ತ್ರದಲ್ಲಿ ಹೇಳ್ತಾ ಇದ್ದಾರ ಏನಂದ್ರ, ಕಡುಲೋಭದಿಂದ ಕಲಿತನ ಮುನ್ನುಂಟೆ ಅಂತ. ಅವನ ಬಲ್ಲಿ ಧರ್ಮಾಚಾರ ಇರ್ಲಿಲ್ಲ, ಅವ್ರ ಬಲ್ಲಿ ಪುಣ್ಯ ಇರ್ಲಿಲ್ಲ, ಅವ್ರ ಬಲ್ಲಿ ಪರೋಪಕಾರ ಇರ್ಲಿಲ್ಲ. ಯಾರ್ಯಾರಿಗೆ ಒಂದು ಹನಿ ನೀರು ದಾನ ಮಾಡ್ತಿರ್ಲಿಲ್ಲ, ಅಂಥ ಲೋಭಿಗಳು ಇದ್ರು. ಒಂದ್ ಹನಿ ನೀರು ದಾನ ಮಾಡ್ತಿರ್ಲಿಲ್ಲ ಯಾರಿಗೆ. ಎಂಜಲಗೈಲೆ ಕಾಗಿ ಹೊಡಿತಿರ್ಲಿಲ್ಲ ಅವ್ರ ಮನೆಯೊಳಗ. ಎಂಜಲಗೈಲೆ ಕಾಗಿ ಹೊಡಿದಂದ್ರೆ ಗೊತ್ತದನ್ರಿ? ಎಂಜಲಗೈಲೆ ಕಾಗಿ ಹೊಡಿತಿರ್ಲಿಲ್ಲ ಅಂತ. ಹಿಂಗ ಅರ್ಥ ಏನ್ರಿ ಅವ ಹೇಳ್ರಿ ನೋಡಮ್ಮ. ಹಿಂಗಂದ್ರೆ ಆ ಮನ್ಯಾಗ ಉಣ್ಣಾಕ ಕಟ್ಟಿದ್ದವ, ಉಣ್ಣಾಕತ್ತಿದ್ದ ಕುಂಬಿ ಮ್ಯಾಗ ಒಂದು ಕಾಗಿ ಬಂದು ಕುಂತು. ಅವನ ಮನಿ ಎದುರಿಗೆ ಬೇರೆ ಕುಂಬಿಗದ, ಇವ ಉಣ್ಣಾಕತ್ತಿದ್ದ, ಅನ್ನ ಉಣ್ಣಾಕತ್ತಿದ್ದ. ಇವನ ಬಾಳ ಗಳಿಸ್ತಾವ. ಕಾಗಿ ಯಾಕೆ ಬಂತು ಕುಂತಂದ್ರ ಹೇಳ್ತದದು, ಕಾಗೆ ಒಂದ್ ಅಗುಳ ಕಂಡಡೆ ಕೂಗಿ ಕರೀದೆ ತನ್ನ ಕುಲವೆಲ್ಲವ. ಕಾಗೆ ಹೇಳ್ತದ, ಒಂದು ಅಗಳನ್ನ ಅನ್ನ ನೀ ಕೊಟ್ಟಂದ್ರ ನಿನ್ನ ಅನ್ನ ತಗೊಂಡೋಗಿ ಎಲ್ಲಾ ನನ್ನ ಬಳಗವನ್ನ ಕರ್ಕೊಂಡು ನಾ ಊಟ ಮಾಡ್ತೀನೋ ಮನುಷ್ಯ, ಒಂದ್ ಅಗಳ ಅನ್ನ ಹಾಕುವಂತ ಕಾಗಿ ಇವನ ನೋಡಿ ಒದರಕತ್ತದ.
ಎಂಥ ಗುಣ ಅದ ಕಾಗಿ ಬಲ್ಲಿ. ಒಂದ್ ಅಗಳ ಅನ್ನ ಹಾಕಿದ್ರೆ ತಗೊಂಡೋಗಿ ಒಂದು ತುತ್ತು ರೊಟ್ಟಿ ಒಗೆದ್ರ ತಗೊಂಡೋಗಿ ಎಲ್ಲಾ ಕಾಗೆಗಳನ್ನ ಕರ್ಕೊಂಡು ತಿನ್ನುವಂತ ಗುಣ ಕಾಗೆ ಬಲ್ಲಿ ಇರ್ತದ. ಆದ್ರೆ ಈ ಮನುಷ್ಯ ಅಂತಾನ ಕಾಗಿ ನೋಡಿ, ಈ ಕಾಗಿನ ಎಂಜಲಿಗೆಲ್ಲ ಹೊಡಿಬಾರ್ದಂತ ಅನ್ನ ಉಣಕತ್ತಿದ್ ನೋಡ್ರಿ. ಅದನ್ನ ತಾಟ್ನೊಳಗ ತೊಳ್ಕೊಂಡ, ನೀರ್ ಹಾಕಿ ತೊಳ್ಕೊಂಡು ಕೈ ಸ್ವಚ್ಛ ಒರೆಸ್ಕೊಂಡು ಉಷಾ ಅಂತ ಕಾಗಿ ಹೊಡೆದಂತವ. ಅಂದ್ರ ಎಂಜಲಿಗೆಲ್ಲ ಹೊಡೆದ್ರ ಅಗಳ ಹೋಗಿ ಬಿದ್ದು ಗಿದ್ದಿತ್ತಂತ ಕೈ ತೊಳ್ಕೊಂಡು ಹೊಡೆದವ. ಅದಕ್ಕಂಥ ಲೋಭಿ ಮನುಷ್ಯ ಅವ. ಕಡುಲೋಭದಿಂದ ಕಲಿತನ ಮುನ್ನುಂಟೆ ಅಂತ ಅವ. ನಾಲ್ಕು ಮಂದಿ ಗಣಮಕ್ಕಳು, ನಾಲ್ಕು ಮಂದಿ ಸ್ವಸ್ಥರು, ಹೆಂಡತಿ ಮನೆಯೊಳಗೆ ಇರ್ತಾರ. ಆದ್ರೆ ಎಂಬತ್ತೊಂಬತ್ತು ವಯಸ್ಸಾಯ್ತು ಇವನಿಗೆ. ಮಾತು ನಿಂತು ಇನ್ನೇನು ಸಾಯಿ ಪ್ರಸಂಗ ಬಂತು. ಮನ್ಸದ ಮ್ಯಾಗ ಹಾಕಿದ್ರು, ಮನ್ಸದ ಮೇಲೆ ಹಾಕಿದ್ರು. ಆಗ ಕೈ ಸೊನ್ನೆ ಮಾಡಕತ್ತಿದ್ದೆ ಹಿಂಗ ಹಿಂಗ ಬರೇ ಕೈ ಸೊನ್ನೆ ಮಾಡವ. ಯಾಕಂದ್ರೆ ತಲಬಾಕಲ್ಗಡೆ ಹಿಂಗ್ ಮಾಡವ, ಮಾತಾಡ ಇಲ್ಲ. ಇನ್ನೇನೋ ತಾಸ ಅರ್ಧ ತಾಸ ಸಾಯ್ತಾನವ. ಅವಾಗ ಅವ್ನ್ ಹೇಳ್ತಂತಾಳ, ಇವಾಗ ಕೈ ಮಾಡಾಕತ್ತಾನಂದ್ರ ಮನಿ ಕಟ್ಟುವ ಹೊತ್ನ್ಯಾಗ ತಲಬಾಕಿನ ಒಳಗ ಬಂಗಾರ ಹೋಗುದಿರ್ಬೇಕು, ಅದು ಕೈ ಮಾಡಾಕತ್ತೇನೆ ಅಪ್ಪ ನಿಮ್ಮಪ್ಪ ಅಂತ. ಈ ಮಕ್ಕಳಿಗೆ ಬರೇ ಬರೇ ಅದೇ ರೀ ಬಂಗಾರ ಬೆಳ್ಳಿ ರೊಕ್ಕನೆ ಭ್ರಮೆ ಇವ್ರಿ. ಆ ಲೋಭಿಗಳಿಗೆ ಯಾರು ಏನು ಯಾರಿಗೇನು ದಾನ ಮಾಡ ಲೋಭಿ ಇರ್ತಾನ ನೋಡ್ರಿ ಅವನವನ, ಬರೇ ಅದ್ರದೇ ಕನಸು ಅವಕ್ಕ. ಸಾಯಾಕತ್ತೇನ್ರಿ ಮಗ, ಕೈ ಮಾಡಾಕತ್ತಾನ. ಹೆಂಡತಿಗೆ ಅದೇ ಕೈ ಬಾಕ್ಲಿ ಕಡೆ ಮಾಡಾಕತ್ತೇನಂದ್ರ ತಲಬಾಕ್ಲಿ ಒಳಗೇನು ಗ್ವಾಡ್ಯಾಗ ಮೂಲ್ಯಾಗ ಬಂಗಾರ ಹೋಗದ ನೀವು ಹಾಂಡೆ, ಅದಕ್ಕೆ ನಿಮ್ಮ ಅಪ್ಪ ಕೈ ಮಾಡಾಕತ್ತಾನ, ಹೆಂಗ್ ಮಾಡುವಂತ ಮಕ್ಕಳಿಗೆ ಸ್ವಸ್ಥರಿಗೆ ಹೇಳ್ತಾಳೆ. ಮತ್ತೆ ಇವನು ಮಾತಾಡ್ಸ್ಬೇಕಾದ್ರೆ ಹೆಂಗ್ ಮಾಡ್ಬೇಕ್ರಿ? ಮಾತ್ ನಿಂತ ಇವನು. ಆ ಊರಾಗೊಬ್ಬ ಚಲೋ ದೊಡ್ಡ ಡಾಕ್ಟರ್ ಇದ್ನ ಪಣಮಂತ, ಬಹಳ ದೊಡ್ಡ ಡಾಕ್ಟರ್ ಇದ್ದ.